ಈ ಥರ ಸಮಸ್ಯೆಯನ್ನು ಅನುಭವಿಸುವಂಥವ್ರಿಗೆ ಕೆಲವು ಜಾತಕದ ಕುಂಡಲಿ, ಕೆಲವೊಂದು ಗ್ರಂಥಗಳಲ್ಲಿ ಆಧಾರಬದ್ಧವಾಗಿ ಕೆಲವು ಗ್ರಹಗಳ ಕಾಂಬಿನೇಷನ್ಸನ್ನು ನಾನು ಈ ದಿನ ತಿಳಿಸ್ಕೊಡ್ತೀನಿ. ಆ ಥರ ಕಾಂಬಿನೇಷನ್ಸ್ ಏನಾದರೂ ಇತ್ತು ಅಂದರೆ ಮನೆ ಕಟ್ಟೋಕ್ಕೂ ಪ್ರಯತ್ನ ಮಾಡ್ತೀರಾ, ಆಗೋದಿಲ್ಲ. ಕಟ್ಟಿರುವಂಥ ಮನೆ ಅದು ವಾಸವಾಗಿರೋಕ್ಕೂ ಆಗೋದಿಲ್ಲ. ಮತ್ತು ಕೆಲವೊಂದು ಅರ್ಧಂಬರ್ಧ ಕಟ್ಟಿ ನಿಲ್ಲಿಸ್ಬಿಟ್ಟಿರ್ತಾರೆ, ಎಷ್ಟೋ ವರ್ಷಗಳಾಗ್ಬಿಟ್ಟಿರುತ್ತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಕೆಲವು ಗ್ರಂಥಗಳಲ್ಲಿ ಕೆಲವೊಂದು ಕಾಂಬಿನೇಷನ್ಸ್ ಈ ರೀತಿ ಇದೆ ನೋಡಿ. ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಅನಿಸುತ್ತೆ ಸ್ವಂತ ಮನೆ ಕಟ್ಟಬೇಕು, ನಾನು ಒಂದು ಸ್ವಂತ ಮನೆ ಮಾಡಬೇಕು ಅನ್ನುವಂಥದ್ದು ಇರುತ್ತೆ. ಆದರೆ ಅದು ಸಹಜ ಸ್ವಾಭಾವಿಕ, ಯಾಕಂದರೆ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ ಒಂದು ಚಿಕ್ಕದಾದ ಗೂಡು ಮಾಡಬೇಕು ಅನ್ನುವಂಥದ್ದು. ಆದರೆ ಎಲ್ಲರೂ ಸಹ ಮನೆ ಕಟ್ಟಲಿಕ್ಕಾಗೋದಿಲ್ಲ, ಯಾಕಂದರೆ ಯೋಗ ಅಂತ ಇರುತ್ತೆ. ಯೋಗ ಬಹಳ ಪ್ರಮುಖ ಕೆಲಸ ಮಾಡುವಂಥದ್ದು ಇರುತ್ತೆ. ಅದರಲ್ಲಿ ಕೆಲವು ಗ್ರಂಥಗಳಲ್ಲಿ ನೋಡಿ, ಎಷ್ಟೇ ಜನರು ಮನೆ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ರೂ ಅಲ್ಲಿ ಕಟ್ಟಿರುವಂಥ ಮನೆಯಲ್ಲಿ ವಾಸ ಮಾಡಲಿಕ್ಕಾಗಲ್ಲ ಕೆಲವರು. ಮತ್ತು ಕೆಲವೊಂದು ಒಮ್ಮೆ ಕಟ್ಟಿರುವಂತಹ ಮನೆಯಲ್ಲಿ ಒಂದಷ್ಟು ದಿನ ಇರ್ತಾರೆ, ಅದನ್ನು ಮಾರ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದ್ಬಿಟ್ಟಿರುತ್ತೆ. ಮತ್ತು ಕೆಲವ್ರಿಗಂತೂ ಆ ಮನೆಯಲ್ಲಿ ಕಟ್ಟುವಂತಹದ್ದು ಯೋಗ ಇದ್ದರೂ ಸಹ ಅಲ್ಲಿ ಕಟ್ಟಿ ಬೇರೆಯವ್ರಿಗೆ ಕೊಟ್ಬಿಟ್ಟಿರ್ತಾರೆ. ಅಂದರೆ ಸೇಲ್ ಮಾಡುವಂಥದ್ದು, ಈ ರಿಯಲ್ ಎಸ್ಟೇಟು, ಈ ಬಿಲ್ಡರ್ಸ್ ಇರ್ತಾರೆ ನೋಡಿ, ಆ ಥರ ಕೆಲವೊಂದು ಯೋಗಗಳಿರುತ್ತೆ. ಮತ್ತು ಇದರಲ್ಲಿ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ ಆಸ್ತಿ ವಿಚಾರ ಆಗ್ಬೋದು ಅಥವಾ ಮನೆ ಕಟ್ಟುವಂತಹ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಬಲಗಳನ್ನು ನಾವು ನೋಡ್ತೀವಿ, ಯೋಗಗಳನ್ನು ನಾವು ನೋಡ್ತೀವಿ, ಗ್ರಹಗಳ ಸ್ಥಿತಿಗತಿಯನ್ನು ನಾವು ನೋಡುವಂಥದ್ದಿರುತ್ತೆ. ಅದರಲ್ಲಿ ಪ್ರಮುಖವಾಗಿ ಕೆಲವು ಕಾಂಬಿನೇಷನ್ಸ್ ಇರುತ್ತೆ ನೋಡಿ, ಗಮನಿಸಬಹುದು. ಲಗ್ನಾಧಿಪತಿ ಯಾವುದೇ ಲಗ್ನ ಆಗ್ಬೋದು. ನೀವು ಹುಟ್ಟಿರುವಂತಹ ಜಾತಕದ ಕುಂಡಲಿಯಲ್ಲಿ ನಾವು ನೋಡಿದ್ರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವ ರೀತಿ ಮನೆ ಯೋಗ ಇದೆ ಅಂತ ತಿಳ್ಕೊಬಹುದು. ಲಗ್ನಾಧಿಪತಿ ಏನಾದರೂ ಉಚ್ಚ ಸ್ಥಾನದಲ್ಲಿ, ಅಂದರೆ ಉದಾಹರಣೆಗೆ ಒಂದು ಅಂದರೆ ಲಗ್ನದಲ್ಲೇ ಇರುವಂಥದ್ದು, ದ್ವಿತೀಯ ಸ್ಥಾನ, ಚತುರ್ಥಾನ ಅಂದರೆ ನಾಲ್ಕನೇ ಮನೆ, ಐದನೇ ಮತ್ತು ಏಳನೇ ಮತ್ತು ಒಂಬತ್ತನೇ ಮನೆ, 11ನೇ ಮನೆಯಲ್ಲಿ ಏನಾದರೂ ಗುರು ಅಥವಾ ಪೂರ್ಣ ಚಂದ್ರನ ದೃಷ್ಟಿ ಏನಾದರೂ ಬಿತ್ತು ಅಥವಾ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಮನೆ ಕಟ್ಟುವಂತಹದ್ದು ಯೋಗ. ಮತ್ತು ಮನೆ ಕಟ್ಟಿರೋದ್ರಿಂದ ಏನಾದರೂ ಕಟ್ಟಿ ಸೇಲ್ ಮಾಡ್ತಾ ಇರ್ತಾರೆ, ಅದರಿಂದ ಲಾಭವನ್ನು ತೆಗೆದುಕೊಳ್ತಾ ಇರ್ತಾರೆ. ಇದು ಒಂದು ಕಾಂಬಿನೇಷನ್ಸ್ ಯೋಗ ಆಗಿರುತ್ತೆ. ಮತ್ತು ಅದೇ ರೀತಿ ಸಹ ಚತುರ್ಭಾವಾಧಿಪತಿ ಮತ್ತು ಚತುರಾಧಿಪತಿನೂ ಸಹ ಇಬ್ಬರು ಸಹ ಶುಭ ಸ್ಥಾನದಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಂಥವರಿಗೆ ಮನೆ ಕಟ್ಟುವಂಥದ್ದು ಅಂದರೆ ಗೃಹ ಪಡೆದುಕೊಳ್ಳುವಂತಹ ಯೋಗ ಉಂಟಾಗುತ್ತೆ. ಇದು ಬಹಳ ಅದ್ಭುತವಾದಂಥದ್ದು ಕಾಂಬಿನೇಷನ್ಸ್ ನಾವು ನೋಡಿದ್ರೆ ಯೋಗಗಳು ಕೆಲಸ ಮಾಡುತ್ತೆ. ಮತ್ತು ಅದೇ ರೀತಿ ಚತುರಾಧಿಪತಿ ಕೇಂದ್ರದಲ್ಲಿ ಅಂದರೆ ಕೇಂದ್ರದಲ್ಲಿ ಮತ್ತು ತ್ರಿಕೋನ ಸ್ಥಾನದಲ್ಲಿ ಏನಾದರೂ ಇತ್ತು, ಶುಭಗ್ರಹಗಳ ಜೊತೆ ಯುಕ್ತ ಆಗಿದ್ದು ಮತ್ತು ಅಥವಾ ದೃಷ್ಟಿ ಏನಾದರೂ ಬಿತ್ತು ಅಂತ ಹೇಳಿದ್ರೆ, ಇದು ಲಗ್ನ ಕುಂಡಲಿಯಲ್ಲಿ ಹೇಳ್ತಾ ಇರೋದು ವಿಚಾರ. ಅಂತಹ ಸಂದರ್ಭದಲ್ಲಿ ಮನೆ ಅಥವಾ ಮನೆ ಕಟ್ಟಿ ಸುಖ ಸಂತೋಷದಿಂದ ಇರುವಂಥದ್ದು ಗಮನಿಸಬಹುದು. ಕೆಲವು ಮನೆಗಳಲ್ಲಿ ನಾವು ನೋಡ್ತೀವಿ, ಮನೆಗೆ ಹೋಗಿದ್ಮೇಲೆ ಸ್ವಂತ ಮನೆಗೆ ಹೋಗ್ತಾರೆ, ಸಾಲಕ್ಕೆ ಸಿಕ್ಕಾಕ್ಕೊಬಿಡ್ತಾರೆ, ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ. ಆದರೆ ಈ ಥರ ಕಾಂಬಿನೇಷನ್ಸ್ ಇತ್ತು ಅಂದರೆ ಆ ಮನೆಗೆ ಹೋದ್ಮೇಲೆ ಭಾಳ ಚೆನ್ನಾಗಿ ಆಗ್ಬಿಡ್ತಾರೆ, ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಿಬಿಡುತ್ತೆ, ಅಭಿವೃದ್ಧಿ ಚೆನ್ನಾಗಿ ಆಗ್ಬಿಡ್ತಾರೆ. ಇನ್ನೊಂದು ಕಾಂಬಿನೇಷನ್ಸು ನೋಡಿ, ಒಂದು ಸ್ವಂತ ಮನೆ ಮಾಡ್ಕೊಳ್ಳುವಂಥದ್ದು ಯೋಗ. ಇನ್ನೊಂದು ಈ ಗೃಹಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ನಾವು ನೋಡಿದ್ರೆ ಕೆಲವೊಂದು ವ್ಯಯಸ್ಥಾನದಲ್ಲಿ ಇರ್ತಾರೆ. ಯಾವುದಂತ ಹೇಳಿದ್ರೆ ಉದಾಹರಣೆಗೆ 12ನೇ ಸ್ಥಾನ ಅಂತ ಹೇಳ್ತೀವಿ. ಈ 12ನೇ ಸ್ಥಾನದಲ್ಲಿ ಏನಾದರೂ ಖರ್ಚುಗಳು ಜಾಸ್ತಿ ಇರುತ್ತೆ ಅಂಥವ್ರಿಗೆ, ಈ ಚತುರ್ಭಾವಾಧಿಪತಿ ಏನಾದರೂ 12ನೇ ಮನೆಯಲ್ಲಿರೋದಾಗಲಿ, ಮತ್ತು ಪಾಪಗ್ರಹಗಳ ದೃಷ್ಟಿ ಏನಾದರೂ ಒಳಗಡೆ ಯುಕ್ತನ ಆಗಿದ್ದಾಗ ಅಂಥವ್ರಿಗೆ ಮನೆಯಲ್ಲಿ ಅಭಿವೃದ್ಧಿ ಇರಲ್ಲ, ಎಲ್ಲನೂ ಸಹ ಸರ್ವನಾಶ ಆಗುವಂಥದ್ದು. ನೋಡಿ, ಮನೆ ಕಟ್ಟುವಂಥ ಯೋಗ ಇರುತ್ತೆ, ಆದರೂ ಸಹ ಕೆಲವೊಂದು ಪಾಪಗ್ರಹಗಳು ಏನಾದರೂ 12ನೇ ಮನೆಯಲ್ಲಿತ್ತು ಅಥವಾ ಚತುರ್ಭಾವಾಧಿಪತಿ ಇತ್ತು ಅಂದ್ರೇನು ಆ ಮನೆಗೆ ಹೋದ್ರೇನು ಏನು ಗಳಿಕೆ ಆಗೋದಿಲ್ಲ. ಇದು ನಾವು ತಿಳ್ಕೊಬೇಕಾಗುತ್ತೆ. ಹಾಗಾಗಿ ಮನೆ ಕಟ್ಟಬಾರ್ದು ಇವರು, ಸೊ ಅದಕ್ಕೂ ಪರಿಹಾರ ಇದೆ. ಮತ್ತು 5ರಲ್ಲಿ ಶುಕ್ರ ಮತ್ತು 2ರಲ್ಲಿ ಚಂದ್ರ ಹಾಗೂ 9ರಲ್ಲಿ ಗುರು ಶುಭ ದೃಷ್ಟಿ ಒಳಗಾಗಿದ್ದರೆ ಅಥವಾ ಬಲಿಷ್ಠವಾಗಿದ್ದರೆ, ಒಂದು ಪ್ರಬಲವಾಗಿದ್ದರೆ, ಆ ಗ್ರಹಗಳ ಪ್ರಬಲ ಅಂತ ಹೇಳಿದ್ರೆ ಗ್ರಹಗಳ ಸ್ಥಿತಿಗತಿಯನ್ನು ನಾವು ನೋಡ್ತೀವಿ. ನೋಡಿ, ಈ ರೀತಿ ಇದ್ದಾಗ ಮನೆಯಲ್ಲಿ ಮನೆ ಕಟ್ತಾರೆ ಅವರು, ನೆಮ್ಮದಿ ಶಾಂತಿಯಿಂದ ಜೀವನವನ್ನು ನಡೆಸ್ತಾ ಇರ್ತಾರೆ. ಇದು ಕಾಂಬಿನೇಷನ್ಸು. ಮತ್ತು ರಾಹು ಮತ್ತು ಶನಿ ಕೇತು ಚತುರ್ಭಾವದಲ್ಲಿ ಅಥವಾ 4ನೇ ಮನೆಯಲ್ಲಿ ಏನಾದರೂ ಆ ಗ್ರಹಗಳ ದೃಷ್ಟಿ ಏನಾದರೂ ಬಿತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಮನೆಯಲ್ಲಿ ಕೆಲವು ನೋಡಿ ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಿ, ಬೇಗ ಅಟ್ಯಾಕ್ ಆಗ್ತಾ ಇರುತ್ತೆ. ಮನೆ ಕಟ್ಟುವೆ ಅದೇನೋ ಅಂತ ಗೊತ್ತಿಲ್ಲ, ದೃಷ್ಟಿ ವಿಪರೀತ ಬೀಳ್ತಾ ಇದೆ. ಕಾರಣ ಅಂತ ಹೇಳಿದ್ರೆ ಯಾರು ಈ ಮನೆಯನ್ನು ಕಟ್ಟಿರ್ತಾರೋ ಅವ್ರ ಹೆಸರಲ್ಲಿ ಕಟ್ಟಿರ್ತಾರೋ ಅವ್ರಿಗೆ ಈ ಜಾತಕದಲ್ಲಿ ಈ ಥರ ಕಾಂಬಿನೇಷನ್ಸ್ ಇರಬೇಕು. ಅಂಥ ಸಂದರ್ಭದಲ್ಲಿ ಮಾಟ ಮಂತ್ರಗಳು ಅಥವಾ ನೆಗೆಟಿವ್ ಎನರ್ಜಿಗೆ ಒಳಗಾಗುವಂಥದ್ದು, ಬೇಗ ಅಟ್ಯಾಕ್ ಆಗಿಬಿಡ್ತಾರೆ, ಬೇಗ ತೊಂದರೆ ಆಗ್ತಾ ಇರುತ್ತೆ. ನೋಡಪ್ಪ ಎಂಥ ಮನೆ ಕಟ್ಬಿಟ್ಟ ಅಂಥೇಳಿ ಏನಾದರೂ ಸಮಸ್ಯೆಗೆ ಒಳಗಾಗುವಂಥದ್ದು ಇರುತ್ತೆ. ಮತ್ತು ಅದೇ ರೀತಿ ಸಪ್ತಮ ಸ್ಥಾನ ಅಂತ ಗೋಚಾರ ಫಲದಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಈ ಗೋಚಾರದ ಫಲದಲ್ಲಿ ಗುರು ಏನಾದರೂ ಬಲ ಇತ್ತು ಅಂದರೆ, ಅದಕ್ಕೆ ಹೇಳೋದು ಗುರು ಬಲ ಶನಿ ಬಲ ಇವೆಲ್ಲ ನಾವು ನೋಡ್ತೀವಿ. ಗುರು ಏನಾದರೂ ದ್ವಿತೀಯ ಸ್ಥಾನ ಅಥವಾ ಪಂಚಮ ಸ್ಥಾನ ಅಥವಾ ಸಪ್ತಮ ಅಂದರೆ 7ನೇ ಮನೆ ಅಥವಾ 9ನೇ 11ನೇ ಮನೆ, ಇದು ಗೋಚಾರದ ವಿಚಾರ, ಜಾತಕ ಬರಲ್ಲ. ಗೋಚಾರದಲ್ಲಿ ಈಗ ಡೇಟ್ ಆಫ್ ಬರ್ತ್ ಇರಲ್ಲ, ಅವಾಗ ಏನು ಮಾಡ್ತಾರೆ, ಏನಪ್ಪ ಜಾತಕದಲ್ಲಿ ಹೇಳ್ತಾರೆ ಗುರುಗಳು ಡೇಟ್ ಆಫ್ ಬರ್ತ್ ನಮ್ಮದಿಲ್ಲ ಅಂತ ಹೇಳಿದಾಗ ಗೋಚಾರದಲ್ಲಿ ಈ ವರ್ಷ ಹೇಗಿರುತ್ತೆ ಅಂತೇಳಿ ನೋಡುವಂಥದ್ದು. ಈ ರೀತಿ ಸ್ಥಾನದಲ್ಲಿದ್ದಾಗ ಮನೆಯನ್ನು ಕಟ್ಟುವಂಥ ಯೋಗ ಉಂಟಾಗುತ್ತೆ. ನೋಡಿ ಎಷ್ಟು ಕಾಂಬಿನೇಷನ್ಸ್ ಇದೆ. ಮತ್ತು ಅದೇ ರೀತಿ 7ನೇ ಮನೆಯ ಅಧಿಪತಿ ಕೂಡ ಲಗ್ನದಿಂದ ಏನಾದರೂ ಸ್ವಕ್ಷೇತ್ರದಲ್ಲಿ ಅಥವಾ ಚತುರ್ಭಾವದಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೂ ಸ್ವಂತ ಮನೆ ಆಗುವಂಥದ್ದು ಯೋಗ ಇರುತ್ತೆ, ಮತ್ತು ಪ್ರಯತ್ನನೂ ಮಾಡ್ತಾ ಇರ್ತಾರೆ. ಇದು ಒಂದು ಕಾಂಬಿನೇಷನ್ಸ್ ಇರುತ್ತೆ. ಮತ್ತು ಲಗ್ನದಲ್ಲಿ ಚತುರಾಧಿಪತಿ ಏನಾದರೂ ನೋಡಿ, ಇದು ನಾವು ನೋಡ್ಕೋಬೇಕು, ಎರಡು ಪಾಸಿಟಿವ್ ನೆಗೆಟಿವ್ ಎರಡು ನೋಡಬೇಕು. ನೀಚ ಸ್ಥಾನದಲ್ಲಿ ಏನಾದರೂ ಇದ್ದರೆ ಅಥವಾ ಸಾಮಾನ್ಯವಾಗಿ ಉದಾಹರಣೆಗೆ ಒಂದು ಕಾಂಬಿನೇಷನ್ಸು 6 ಇದು ದುಸ್ಥಾನ ಆಗಿರುತ್ತೆ, 6 8 ಅಥವಾ 12ನೇ ಮನೆಯಲ್ಲಿ ಏನಾದರೂ ಆಗಿತ್ತು ಅಥವಾ ಚತುರ್ಭಾವ ಏನಾದರೂ ಅದಲ್ಲಿ ಅಂದರೆ 4ನೇ ಲಗ್ನ ಕುಂಡಲಿಯಿಂದ 4ನೇ ಮನೆಯಲ್ಲಿ ಪಾಪಗ್ರಹಗಳ ದೃಷ್ಟಿ ಏನಾದರೂ ಇತ್ತು ಅಂದರೆ ಅವ್ರು ಹೇಗಾಗುತ್ತೆ ಅಂದರೆ ಸ್ವಂತ ಮನೆಯನ್ನು ಮಾಡ್ಕೊತಾರೆ, ಆದರೆ ಅಲ್ಲಿ ಸಂತೋಷವಾಗಿರಲ್ಲ, ಸಮಸ್ಯೆಗಳು ಜಾಸ್ತಿ, ತಾಪತ್ರಯಗಳು ಬಂದು ಸಮಸ್ಯೆಗಳು ಒಂದ್ರ ಮೇಲೆ ಒಂದು ಬರ್ತಾ ಇರುತ್ತೆ. ಲಾಸ್ಟಲ್ಲಿ ಏನಾಗುತ್ತೆ, ಮನೆ ಸೇಲ್ ಮಾಡುವಂಥ ಪರಿಸ್ಥಿತಿ ಆಗುತ್ತೆ. ಅದಕ್ಕೆ ನಾವು ಜಾತಕವನ್ನು ಯಾರ ಹೆಸರಲ್ಲಿ ಮಾಡ್ಕೋಬೇಕು, ಮನೆ ನನ್ನ ಹೆಸರಲ್ಲಿ ಆಗುತ್ತಾ, ಈ ವರ್ಷದಲ್ಲಿ ಮಾಡೋದು ಕೈ ಹಿಡಿಯೋದ್ರಿಂದ ಅನುಕೂಲ ಇದೆಯಾ, ಇವೆಲ್ಲವನ್ನು ತಿಳ್ಕೊಬೇಕಾಗುತ್ತೆ. ಮತ್ತು ಅದೇ ರೀತಿ 2 4ರ ಅಧಿಪತಿ ಏನಾದರೂ 6 12ರಲ್ಲಿ ಏನಾದರೂ ಇತ್ತು ಅಂದರೆ ಮನೆಯಲ್ಲಿ ಸದಾ ಕಷ್ಟ, ಏನಾದರೂ ಸಂಕಷ್ಟಗಳು, ನಷ್ಟ ತುಂಬಿರುತ್ತೆ. ಸಾಮಾನ್ಯವಾಗಿ ಕೆಲವು ಮನೆಗಳು ಹೋಗಿದ ತಕ್ಷಣ ಬಹಳ ಸಮಸ್ಯೆಗೆ ಸಿಕ್ಕಾಕೋಬಿಟ್ಟೆ, ಸಾಲಕ್ಕೆ ಸಿಕ್ಕಾಕೋಬಿಟ್ಟೆ, ತೊಂದರೆ ಅನುಭವಿಸ್ತಾ ಇದ್ದೀನಿ, ಬಾಡಿಗೆ ಮನೇಲಿದ್ದೆ ಭಾಳ ಚೆನ್ನಾಗಿತ್ತು, ಸ್ವಂತ ಮನೆ ಮಾಡ್ಕೊಂಡೋದೆ ತೊಂದರೆ ಆಯಿತು. ಕಾರಣ ಏನಪ್ಪ ಅಂದರೆ ಈ ಥರ ಕಾಂಬಿನೇಷನ್ಸ್ ಇದ್ದಾಗ ಸಮಸ್ಯೆಗಳು ಬರುತ್ತೆ. ಮತ್ತು ಅದೇ ರೀತಿ ಲಗ್ನಾಧಿಪತಿ 4ರಲ್ಲಿ ಏನಾದರೂ ಇತ್ತು, ಏನಾದರೂ ಬಲಿಷ್ಠವಾಗಿದ್ದು ಅಥವಾ ಶುಭಗ್ರಹಗಳ ಜೊತೆ ಏನಾದರೂ ದೃಷ್ಟಿ ಬಿತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಒಂದು ಮನೆಯ ಕಟ್ಟುವಂತಹ ಯೋಗ ಉಂಟಾಗುವಂಥದ್ದಿರುತ್ತೆ. ನೋಡಿ, ಕಾಂಬಿನೇಷನ್ಸ್ ಬಹಳಷ್ಟು ಇದೆ, ನಾವು ನೋಡ್ಕೋಬೇಕು ನಮ್ಮ ಜಾತಕದಲ್ಲಿ ಮನೆ ಕಟ್ಟೋ ಯೋಗ ಇದೆಯಾ ಅಂತ. ಇತ್ತು ಅಂದರೆ ಪ್ರಯತ್ನ ಮಾಡಬಹುದು. ಮತ್ತು ಲಗ್ನದಿಂದ ಏನಾದರೂ ಚತುರ್ಭಾವ ಕೇಂದ್ರ ತ್ರಿಕೋಣಾಧಿಪತಿಗಳ ಜೊತೆ ಅಥವಾ ಶುಭ ಸ್ಥಾನದಲ್ಲಿ ಏನಾದರೂ ಇದ್ದರೆ ಅಂಥವ್ರಿಗೂ ದಶಾಕಾಲದಲ್ಲಿ ಯಾವ ಚತುರ್ಭಾವಾಧಿಪತಿ ಇರ್ತಾನೆ ಆ ದಶಾಕಾಲದಲ್ಲಿ ಸಹ ಮನೆ ಕಟ್ಟುವಂಥದ್ದು ಯೋಗ ಉಂಟಾಗುತ್ತೆ. ಮತ್ತು ಲಗ್ನದಲ್ಲಿ ಚತುರದಲ್ಲಿ ಲಗ್ನಾಧಿಪತಿ ಆಗ್ಬೋದು ಅಥವಾ ಚತುರ ಸ್ಥಾನದಲ್ಲಿ ಆಗ್ಬೋದು, ಅಧಿಪತಿ ಆಗ್ಬೋದು. 6, 8, 12ನೇ ಸ್ಥಾನದಲ್ಲಿ ಏನಾದರೂ ಪಾಪಗ್ರಹಗಳು, ಕ್ರೂರ ಗ್ರಹಗಳು ದೃಷ್ಟಿ ಏನಾದರೂ ಬಿತ್ತು ಅಂತ ಹೇಳಿದ್ರೇನು ಅಂಥವ್ರಿಗೂ ಸಹ ಕೆಲವೊಮ್ಮೆ ಏನಾಗುತ್ತೆ, ಮನೆಯಲ್ಲಿ ನೆಮ್ಮದಿ ಶಾಂತಿ ಇರೋದಿಲ್ಲ. ಮತ್ತು ಅದ್ರ ಜೊತೆಗೆ ಹಣಕಾಸಿನ ತೊಂದರೆಗಳು, ಕೆಲವೊಂದು ಜಗಳಗಳು ಉಂಟಾಗುವಂಥದ್ದು, ಬಹಳಷ್ಟು ಕಲಹಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಇದು ನಾವು ನೋಡ್ಕೋಬೇಕು. ಮತ್ತು ಹೀಗೆ ಬಹಳಷ್ಟು ಕಾಂಬಿನೇಷನ್ಸ್ ಇದೆ. ಈ ರೀತಿ ಏನಾದರೂ ಕುಂಡಲಿಯಲ್ಲಿ ಪರೀಕ್ಷೆ ಮಾಡಿ ನನಗೆ ಈ ಯೋಗ ಇದೆಯಾ, ಈ ಮನೆಯನ್ನು ಕಟ್ಟೋದ್ರಿಂದ ಅನುಕೂಲ ಆಗುತ್ತಾ ಅನ್ನುವಂಥದ್ದು ತಿಳ್ಕೊಂಡು ನೀವು ಕೈ ಹಾಕಿದ್ರೆ ಮನೆ ಸಂಪೂರ್ಣವಾಗಿ ಮುಗಿಸ್ತೀರಾ. ಮತ್ತು ಆ ಮನೆಗೆ ಹೋದ್ಮೇಲೆ ಸುಖವಾಗಿ ಸಂತೋಷವಾಗಿ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇನ್ನೊಂದು, ಇದೇನೋ ಕಾಂಬಿನೇಷನ್ಸ್ ಇದೆ, ಓಕೆ ಮನೆ ಕಟ್ಟೋ ಯೋಗ ಇದೆ, ಆದರೆ ನೀವು ಖರೀದಿ ಮಾಡಿರುವಂಥ ಸೈಟು ಅಥವಾ ನೀವೊಂದು ಜಮೀನನ್ನು ಖರೀದಿ ಮಾಡಿದ್ದೀರಾ ಒಂದು ಮನೆ ಕಟ್ಟಲಿಕ್ಕೋಸ್ಕರ, ಆ ಮನೆ ಕಟ್ಟಲಿಕ್ಕೋಸ್ಕರ ಮಾಡಿರುವಂಥ ಸೈಟು ಎಷ್ಟು ವಾಸ್ತು ಪ್ರಕಾರವಾಗಿದೆ, ಎಷ್ಟು ನೆಗೆಟಿವ್ ಆಗಿದೆ, ಎಷ್ಟು ಪಾಸಿಟಿವ್ ಆಗಿದೆ ಅಂತ ತಿಳ್ಕೊಬೇಕಾದ್ರೆ ಏನು ಮಾಡ್ಕೋಬೇಕು ಅಂತಹದಕ್ಕೆ ಬಹಳ ಅದ್ಭುತವಾದಂಥ ಒಂದು ಪರಿಹಾರ ಇದೆ. ಅದನ್ನು ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ಗುರುಜಿ, ಪ್ರತಿ ಸಂಚಿಕೆಯಲ್ಲೂ ನಮಗೆ ಒಂದೊಂದು ಮಂತ್ರನ ತಿಳಿಸ್ಕೊಡ್ತಾ ಇದ್ದೀರಾ.
ಹೌದು,
ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಯಾವ ಮಂತ್ರನ ತಿಳಿಸ್ಕೊಡ್ತೀರಾ?
ಬಹಳ ಜನಗೆ ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತೆ, ಯೋಗನೇ ಇರೋದಿಲ್ಲ. ಸೊ ಎಲ್ಲರಿಗೂ ಮನೆ ಕಟ್ಟಬೇಕು ಅಂತ, ಆದರೆ ಮನೆ ಕಟ್ಟಬೇಕಾದ್ರೇನು ಇಂದ್ರ ಪದವಿ ಬೇಕಂತೆ, ಇಂದ್ರ ಯೋಗ ಬೇಕು ಅಂತ ಹೇಳುತ್ತೆ. ಹಾಗಾಗಿ ಆ ಯೋಗ ಬರೋದಕ್ಕೂ ಒಂದು ಗಾಯತ್ರಿ ಮಂತ್ರ ಇದೆ. ನೋಡೋಣ ಆ ಗಾಯತ್ರಿ ಮಂತ್ರ ಹೇಗಿದೆ ಅಂತ. ನೋಡಿ, ಇಂದ್ರನ ಗಾಯತ್ರಿ ಮಂತ್ರ ಇದು ಸರಳವಾಗಿ ಮನೆಯಲ್ಲಿ ಹೇಳ್ಕೊಳ್ಳುವಂಥದ್ದು. ಇದು ಹೀಗಿದೆ: ಓಂ ದೇವರಾಜಾಯ ವಿದ್ಮಹೆ ವಜ್ರ ಹಸ್ತಾಯ ಧೀಮಹಿ ತನ್ನೋ ಇಂದ್ರ ಪ್ರಚೋದಯಾತ್. ನೀವು ಯಾವಾಗಲೂ ಮಂಗಳವಾರ ಮಂಗಳವಾರ ಈ ಮಂತ್ರ ಸುಮ್ಮನೆ ಹೇಳ್ಕೊಳ್ಳಿ, ಅದೇನು ದೊಡ್ಡದು ಬೀಜಾಕ್ಷರಗಳು ಇಲ್ಲ, ಏನಿಲ್ಲ, ಸರಳವಾಗಿ ಹೇಳ್ಕೊಳ್ಳುವಂಥದ್ದು. ಒಂದು ಸಂಕಲ್ಪ, ಸ್ವಾಮಿ ನನಗೂ ಒಂದು ಮನೆ ಆಗಲಿ ಅಂತೇಳಿ ಭೂವರಾಹ ಸ್ವಾಮಿ ವಿಗ್ರಹ ಅಥವಾ ಈ ಇಂದ್ರನ ಏನಾದರೂ ಭಾವಚಿತ್ರ ಏನಾದರೂ ಇದ್ದರೆ ಕುಬೇರ ಮೂಲೆಯಲ್ಲಿ ಇಟ್ಟು ಈ ಮಂತ್ರವನ್ನು ಗಾಯತ್ರಿ ಮಂತ್ರ ಯಾವಾಗೂ ಸ್ಮರಣೆ ಮಾಡ್ತಾಯಿದ್ರೆ ಅತಿ ಬೇಗನೆ ಮನೆ ಆಗುತ್ತೆ. ಇದು ಬಹಳ ಒಂದು ಕೆಲವೊಂದು ಗ್ರಂಥಗಳಲ್ಲಿ ಕೊಟ್ಟಿರುವಂಥ ಮಾಹಿತಿ. ನೀವು ಪ್ರಯತ್ನ ಮಾಡಿ, ಖಂಡಿತ ಆಗುತ್ತೆ.
ಗುರುಜಿ, ಇವತ್ತಿನ ನಮ್ಮ ಆಯುಷ್ ಆರೋಗ್ಯದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಇವತ್ತು ಬಹಳ ಅದ್ಭುತವಾದಂತಹದ್ದು ಒಂದು ವಿಚಾರ. ಏಕಂತ ಹೇಳಿದ್ರೆ ಒಂದು ಗಿಡ ಒಂದು ನಿಮಗೆ ಪರಿಚಯ ಮಾಡಿಕೊಡ್ತೀನಿ, ರಣಕಲಿ ಅಂತ. ಬಹಳ ಅದ್ಭುತವಾದಂಥದ್ದು. ಭಾಳ ಜನಕ್ಕೆ ಕಿಡ್ನಿ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ ನೋಡಿ. ಇದು ಏನು ವಿಚಾರ ಅಂತ ತಿಳ್ಕೊಬಿಡೋಣ ಮೊದಲಿಗೆ. ನೋಡಿ, ಎಂತಹ ಕಿಡ್ನಿ ಏನಾದರೂ ಸ್ಟೋನ್ ಏನಾದರೂ ಹೊಟ್ಟೆಯಲ್ಲಿ ಇತ್ತು ಅಂದರೆ ಬಹಳ ಅದ್ಭುತವಾದಂಥ ಒಂದು ವಿಚಾರ, ಒಂದು ಗಿಡಮೂಲಿಕೆ ಇದೆ. ಏನಪ್ಪ ಅಂತ ಹೇಳಿದ್ರೆ ರಣಕಲಿ ಅಂತ ಹೊಂದಿದೆ. ನಿಮ್ಗೆ ಹಳ್ಳಿ ಕಡೆ ಇರುವಂಥವ್ರಿಗೆ ಇದೆಲ್ಲ ಗೊತ್ತಾಗಿರುತ್ತೆ ಗಿಡಮೂಲಿಕೆಗಳೆಲ್ಲ. ಕರೆಯಲ್ಪಡುವಂತಹದ್ದು ಗಿಡದ ಎಲೆಯನ್ನು ವಿಳೆದೆಲೆ ಜೊತೆ ಖಾಲಿ ಹೊಟ್ಟೆಯಲ್ಲಿ ಪ್ರತಿದಿನ ಸೇವನೆ ಮಾಡೋದ್ರಿಂದ ಎಂತಹ ಕಿಡ್ನಿಯಲ್ಲಿ ಕಲ್ಲೇನಾದರೂ ಇತ್ತು ಅಂದ್ರೂ ಕರಗ್ಬಿಡುತ್ತೆ. ಬಹಳ ಅದ್ಭುತವಾದಂತಹದ್ದು ಇದು ಒಂದು ಸಸ್ಯ. ಅದು ಖಾಲಿ ಹೊಟ್ಟೆಯಲ್ಲೇ ವಿಳೆದೆಲೆಯ ಜೊತೆ ಸೇವನೆ ಮಾಡಬೇಕು. ಮತ್ತು ಅದರಿಂದ ಇನ್ನೊಂದು ಉಪಯೋಗ ಇದೆ ನೋಡಿ, ಬಹಳ ಅದ್ಭುತವಾದಂಥದ್ದು. ಈ BP ಜಾಸ್ತಿ ಇರ್ತಾರೆ, ಸಿಟ್ಟು ಜಾಸ್ತಿ ಮಾಡ್ಕೊಳ್ಳುವಂಥದ್ದು, ರಕ್ತದ ಒತ್ತಡ ಅಂತ ಹೇಳ್ತೀವಿ, ಸಿಟ್ಟಿಂದನೇ ಬರುತ್ತೆ ಅಂತಲ್ಲ, ರಕ್ತದ ಒತ್ತಡ ಜಾಸ್ತಿ ಇರುತ್ತೆ, ಅಂಥವ್ರಿಗೂ ಕಂಟ್ರೋಲ್ ಬರುವಂಥದ್ದು ಇರುತ್ತೆ. ಬಹಳ ನೀವು ಎಷ್ಟೆಷ್ಟೋ ಆಸ್ಪತ್ರೆಯಲ್ಲಿ ಏನೇನೋ ತೋರಿಸ್ತಾರೆ, ಆಪ್ರೇಷನ್ ಮಾಡುವಂಥ ಪರಿಸ್ಥಿತಿ ಇತ್ತು ಅಂತ ಹೇಳಿದ್ರೂ ಈ ಕಿಡ್ನಿ ಒಳಗಡೆ ಕಲ್ಲೇನಾದರೂ ಇತ್ತು ಅಂದರೆ ಅಂತಹ ಕಿಡ್ನಿಯಲ್ಲಿರುವಂಥ ಕಲ್ಲೂ ಕೇವಲ ಕೆಲವೇ ದಿನದಲ್ಲಿ ಕರಗಿಸುವಂಥ ಒಂದು ಬಹಳ ಅದ್ಭುತವಾದಂತಹ ಒಂದು ಸಸ್ಯ ಅದು ರಣಕಲಿ ಅಂತ. ಅದನ್ನು ರಣ ಫಲ ಅಂತಲೂ ಕರೀತಾರೆ ಕೆಲವೊಮ್ಮೆ. ಇದು ಬಹಳ ಅದ್ಭುತವಾದಂಥದ್ದು, ಮನೆಯಲ್ಲೇ ನೀವು ಮಾಡಿಕೊಳ್ಳುವಂಥದ್ದು ಒಂದು ಆಯುಷ್ ಆರೋಗ್ಯ ಆಗಿರುತ್ತೆ.
ಇನ್ನು ರೂಪಶ್ರೀ ಚಾಮರಾಜನಗರದಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಅಮ್ಮ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು, ರೂಪಶ್ರೀ.
ಹೆಸರು ಹೇಳಿ.
ಈ ರೂಪಶ್ರೀ.
ರೂಪಶ್ರೀ, ಹುಟ್ಟಿದ ದಿನಾಂಕ ತಿಳಿಸಿ.
31-7-98, ಬೆಳಗಿನ ಜಾವ 4:30.
31-7-98.
ಹ್ಞೂ, 4:30 ಬೆಳಗಿನ ಜಾವ.
ಸ್ಥಳ?
ಸ್ಥಳ ಹರಪನಹಳ್ಳಿ.
ಗುರೂಜಿ ಇದ್ದಾರೆ ನಮ್ಮ ಜೊತೆ, ಮಾತನಾಡಿ. ನಿಮ್ ಪ್ರಶ್ನೆ ಏನಿದೆ ಕೇಳಿ, ಆದ್ರೆ ಸ್ವಲ್ಪ ಜೋರಾಗಿ ಮಾತಾಡಿ ಮಾ.
ಹಾಂ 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 ನಮಸ್ತೆ ಗುರೂಜಿ, ಕೋಟಿ ಕೋಟಿ ನಮಸ್ಕಾರ ಗುರೂಜಿ.
ನಮಸ್ತೆ ಅಮ್ಮ. ಹಾಂ,
ಒಂಚೂರು ಸರಿ ನನ್ನ ಮಗಳ ಬಗ್ಗೆ ಒಂಚೂರು ಹೇಳಿ ಗುರೂಜಿ.
ಏನು ಮಾಡ್ತಾಯಿದ್ದೆ ಅಮ್ಮ ಮಗು? ಓದ್ತಾ ಇದ್ದೆ.
ಮಗ ಫೈನಲ್ ಇಯರ್ BCom ಓದ್ತಾಳ, ಮುಂದಕ್ಕೆ MCom MBA ಮಾಡಬೇಕು ಅಂತ ನಮ್ಮ ಆಸೆ ಅದ. ಅವ್ರಿಗೆ ಒಳ್ಳೆ ಗೌರ್ಮೆಂಟ್ ಜಾಬ್ ಸಿಕ್ಕಿದ, ಗೌರ್ಮೆಂಟ್ ಕೆಲಸದಲ್ಲಿರೋ ಹುಡುಗ ಸಿಕ್ಕಿನ, ಗಂಡ ಇಲ್ಲ ನನ್ಗೆ, ಹೇಳಿ ಗುರೂಜಿ.
ಹಾಂ, ಈ M.Com ಒಬ್ಬಳೇ ಮಗಳಾ?
ಒಬ್ಬಳೆ ಮಗ ಗುರೂಜಿ, ತುಂಬ ಸಮಸ್ಯೆದಲ್ಲಿ.
ನೋಡಿ, ಅಲ್ಗೂ ಧೈರ್ಯದಿಂದ ಹೆಣ್ಮಗಳನ್ನ ಬೆಳೆಸಿ ಓದಿಸ್ತಾ ಇದ್ದೀರಲ್ಲ. ಆಗ್ಲಮ್ಮ, M.Com ವಿಚಾರದಲ್ಲಿ ಮಾಡಬೇಕು ಅಂತಿದ್ದಾಳೆ, ಮಾಡಬಹುದು, ಏನು ತೊಂದರೆ ಇಲ್ಲ. ಒಂದು ಈ ಮಗುಗೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ತೊಗೋಬೇಕು. ಬುದ್ಧಿವಂತ ಇದ್ದಾಳೆ, ಟ್ಯಾಲೆಂಟ್ ಇದೆ, ಏನು ಅದರಲ್ಲಿ ಒಂದು ಮಾತೇನಿಲ್ಲ. ಸಾಧ್ಯವಾದಷ್ಟು ಸಹ ಈ ಪಚ್ಚೆ ಅಂತ ಬರುತ್ತೆ ನೋಡಿ, ಕೆಲವು ಮಕ್ಕಳಲ್ಲಿ ಓದುವಂಥದ್ದು ಬಹಳಷ್ಟು ಈ ನೆನಪಿನ ಶಕ್ತಿ ಇರೋದಿಲ್ಲ ಕೆಲವರಿಗೆಲ್ಲ, ಅಂಥವ್ರಿಗೂ ಉಪಯೋಗ ಆಗುತ್ತೆ. ನಿಮ್ಮ ಮಗಳಿಗೂ ಅಷ್ಟೇ ಈ ಎಂಬ್ರಾಯ್ಡ್ ಅಂತ ಬರುತ್ತೆ ಕೊನೆ ಬೆರಳಿಗೆ, ಯಾಕಂದರೆ ಕಾಲೇಜಿಗೆ ಹೋಗೋದ್ರಿಂದ ಒಂದು ಬೆಳ್ಳಿ ಎಲೆ, ಚಿನ್ನದಲ್ಲೆಲ್ಲ ಬೇಡ, ಬೆಳ್ಳಿ ಎಲೆ ಕೊನೆ ಬೆರಳಿಗೆ ಒಂದು ಎಂಬ್ರಾಯ್ಡ್ ಅಂದರೆ ಪಚ್ಚೆ ಅಂತ ಹೇಳ್ತೀವಿ, ಹಸಿರು ಬಣ್ಣದ್ದು ರತ್ನ, ಅದೊಂದು ಧಾರಣೆ ಮಾಡ್ಕೋಬಹುದು. ಬಹಳ ಅದ್ಭುತವಾದಂಥದ್ದು. ಎಜುಕೇಷನಲ್ಲಿ ಬಹಳ ಮುನ್ನಡೆ ಇರುತ್ತೆ. ಸರ್ಕಾರಿ ಕೆಲಸನೂ ಯೋಗ ಇದೆ, ಪ್ರಯತ್ನಕ್ಕೆ ತಕ್ಕಂಥ ಪ್ರತಿಫಲ ಬರುತ್ತೆ. ಸಾಧ್ಯವಾದಷ್ಟು ಸ್ವಲ್ಪ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಾ ಇದ್ದರೆ ಬಹಳ ಒಳ್ಳೆಯದಮ್ಮ. ಮುಂದೆ ಮದುವೆ ಇಂತಹ ಸಂದರ್ಭದಲ್ಲಿ ಬಂದಾಗ ಸುಮ್ಮನೆ ಆವಾಗ ದೊಡ್ಡ ದೊಡ್ಡ ಪೂಜೆಗಳು ಮಾಡಿಸೋದಕ್ಕಿಂತ ಸರಳವಾಗಿ ಈಗಿಂದ ಮಾಡ್ತಾ ಇದ್ದರೆ ಒಳ್ಳೆಯದಾಗುತ್ತಮ್ಮ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ.
ಗುರುಜಿ, ಆಗ್ಲೇ ಮಾತನಾಡ್ತಾ ಇದ್ವಿ ವಾಸ್ತು ದೋಷದ ಬಗ್ಗೆ.
ಹೌದು.
ಯಾರೆಲ್ಲ ಮನೆ ಕಟ್ಬೋದು ಅಂತ ನೀವು ತಿಳಿಸ್ಕೊಡ್ತಾ ಇದ್ರಿ.
ಹೌದು.
ಹಾಗೆ ಮನೆ ಕಟ್ಟೋ ಜಾಗದಲ್ಲಿ ಒಂದು ನೆಗೆಟಿವಿಟಿ ಇದೆ, ಇಲ್ಲಿ ವಾಸ್ತು ದೋಷ ಇದೆ ಅಂತ ನಾವು ತಿಳ್ಕೊಳ್ಳೋದು ಹೇಗೆ?
ಸಾಮಾನ್ಯವಾಗಿ ಮೊದಲು ಈ ತೆಂಗಿನಕಾಯಿ ಇಟ್ಕೊಂಡು ಚೆಕ್ ಮಾಡ್ತಾಯಿದ್ರು ನೀರಿನ ಅಂಶ ಇದೆಯಾ ಇಲ್ಲ ಅಂತ. ಈಗೆಲ್ಲ ಸೈಂಟಿಫಿಕ್ ಆಗಿ ಕೇಳುವಂಥದ್ದು ಆಗಿದೆ ನೋಡಿ. ಇದು ಈ ಜಿಯೋಪಥಿಕ್ ಒತ್ತಡ ಅಂತ ಇದೊಂದು ಮಿಷನ್ ಇದೆ ನನ್ನ ಹತ್ರ. ಇದನ್ನು ನಾನು ಎಲ್ಲನೂ ವಾಸ್ತು ವಿಚಾರದಲ್ಲಿ, ಮನೆ ಕಟ್ಟುವಂಥ ವಿಚಾರದಲ್ಲಿ, ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಈ ಒಂದು ವಾಸ್ತು ಚೆಕ್ ಮಾಡುವಂಥದ್ದು, ಈ ಜಿಯೋಪಥಿಕ್ ಒತ್ತಡ, ಅಲ್ಲಿ ಭೂಮಿಯಲ್ಲಿ ಎಷ್ಟು ನೆಗೆಟಿವ್ ಪಾಸಿಟಿವ್ ಎನರ್ಜಿ ಇದೆ ಅಂತ ನೋಡಿ ವಿಕರ್ಷಿಸುತ್ತೆ ಇದೊಂದು ಮಿಷಿನ್ಸ್. ಇದನ್ನು ಚೆಕ್ ಮಾಡಿದಾಗ ಎಲ್ಲಿ ನೆಗೆಟಿವ್ ಎನರ್ಜಿ ಇದೆಯೋ ಅಲ್ಲಿಗೆ ಸಂಬಂಧಪಟ್ಟಂಥದ್ದು ಕೆಲವೊಂದು ಅಲ್ಲಿ ಯಾವ ಜಾಗದಲ್ಲಿ ನೆಗೆಟಿವ್ ಇದೆ ಅಂತ ನೋಡಿ ಅದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ತೆಗೆದುಕೊಳ್ಳಬಹುದು. ಇದು ಜಿಯೋಪತಿಕ್ ಒತ್ತಡ. ಜಿಯೋಪತಿಕ್ ಒತ್ತಡ ಅಂದರೆ ನೀವು ಗಮನಿಸಬಹುದು, ಸಿಡ್ಲು ಬೀಳುತ್ತೆ ನೋಡಿ ಮಳೆಗಾಲದಲ್ಲಿ. ಆವಾಗ ಅಲ್ಲಿ ಎಲ್ಲಿ ನೆಗೆಟಿವ್ ಇರುತ್ತೋ ಅಲ್ಲಿ ಭೂಮಿ ಒಳಗಡೆ ಕೆಲವು ಅವಶೇಷಗಳಿರುತ್ತೆ. ಅಂದರೆ ಈ ಮೂಳೆಗಳಾಗಬಹುದು, ಯಾವುದೋ ಪ್ರಾಣಿಗಳದ್ದಾಗ್ಬೋದು, ಅಥವಾ ಹೆಚ್ಚಿನ ಮಟ್ಟಿಗೆ ಒಳಗಡೆ ಭೂಗರ್ಭದಲ್ಲಿ ಏನಾದರೂ ಈ ಮರದ ಬೇರುಗಳು ಆಗ್ಬಹುದು, ಅಥವಾ ಖನಿಜಾಂಶಗಳು ಜಾಸ್ತಿ ನೆಗೆಟಿವ್ ಎನರ್ಜಿ ಇರುವಂಥದ್ದಾಗ್ಬೋದು. ಇದೆಲ್ಲ ಇದರಲ್ಲಿ ಕಂಡಿಡಬಹುದು. ಮತ್ತು ಕೆಲವೊಂದು ನೆಗೆಟಿವ್ ಎನರ್ಜಿ ಇರುತ್ತೆ, ಈ ಪ್ರೇತ ಸಂಚಾರ ಅಂತ ಹೇಳ್ತೀವಿ. ಅಂದರೆ ಈ ಸರ್ಪ ಸಂಚಾರ, ಸರ್ಪ ಒಳಗಡೆ ಏನಾದರೂ ಇದ್ದಂಥ ಸಂದರ್ಭದಲ್ಲಿ ಅಥವಾ ಪ್ರೇತ ಕಾಟ ಏನಾದರೂ ಭೂಮಿ ಒಳಗಡೆ ಇತ್ತು ಅಂದರೆ ನೋಡಿ, ಇದು ಗೋಸ್ಟ್ ಮೆಷಿನ್ ಅಂತ. ಇದನ್ನೆಲ್ಲ ನಾನೇ ತೆಗೆದುಕೊಂಡೋಗಿ ಎಲ್ಲ ಚೆಕ್ ಮಾಡ್ತೇನೆ. ಅಂದರೆ ಪ್ರೇತಗಳನ್ನು ಕಂಡುಹಿಡಿಯುವಂಥದ್ದಾಗಿರುತ್ತೆ. ಭಾಳ ಅದ್ಭುತ, ಇವಾಗೆಲ್ಲ ಬಂದಿದೆ. ಇದನ್ನೆಲ್ಲ ನಾನೇ ಮನೆಗಳಲ್ಲಿ, ನೀವು ಇವತ್ತೇನಾದರೂ ಮನೆ ಕಟ್ತಾ ಇದ್ದೀರಾ, ಜಾಗ ಖಾಲಿ ಜಾಗ ಇದೆ ಅಂದರೆ ಕಂಪಲ್ಸರಿ ಇದನ್ನು ನೀವು ಚೆಕ್ ಮಾಡಿ ಮನೆಯನ್ನು ಕಟ್ಟಬೇಕು. ಆ ಥರ ಏನಾದರೂ ಒಳಗಡೆ ಭೂಮಿ ಒಳಗಡೆ ಅವಶೇಷಗಳು ಏನಾದರೂ ಇತ್ತು ಅಂದರೆ ಇದೆಲ್ಲ ಕಂಡುಹಿಡಿದು ಬಿಡುತ್ತೆ. ಆಗ ಅದಕ್ಕೇನು ಮಾಡ್ಕೋಬಹುದು, ಆ ಮಣ್ಣನ್ನು ತೆಗಿಬೇಕಾ, ಅಥವಾ ಒಳಗಡೆ ಇರುವಂಥ ಮಣ್ಣು ತೆಗೆದುಬಿಟ್ಟು ಏನಾದರೂ ಹೊಸ ಮಣ್ಣು ಹಾಕಬೇಕಾ, ಅಥವಾ ಏನಾದರೂ ಕೆಲವೊಂದು ಯಂತ್ರಗಳಿದೆ ನೋಡಿ, ಇದೆಲ್ಲ ಯಂತ್ರಗಳೆಲ್ಲ ಕೊಡ್ತಾ ಇರ್ತೀನಿ. ಈ ಭೂಮಿ ಒಳಗಡೆ ಹಾಕುವಂಥದ್ದು ಆ ಥರ ಏನಾದರೂ ಇತ್ತು ಅಂದರೆ ನೋಡಿ, ಸುದರ್ಶನದು ಮತ್ತು ವಾಸ್ತು ಮತ್ಸ್ಯ ಯಂತ್ರಗಳು ಅಂತ ಹೇಳ್ತೀವಿ. ಭಾಳ ಜನಕ್ಕೆ ಇದು ಕೊಡ್ತಾ ಇದ್ದೀನಿ. ಭೂಮಿ ಒಳಗಡೆ ಪಿಲ್ಲರ್ಸ್ ಹಾಕ್ತಿರಲ್ವಾ, ಆ ಪಿಲ್ಲರ್ಸ್ ಒಳಗಡೆನ ಇದನ್ನು ಫಿಕ್ಸ್ ಮಾಡುವಂಥದ್ದಿರುತ್ತೆ. 4 ಮೂಲೆಗಳಲ್ಲಿನೂ ಇಡುವಂಥದ್ದಿರುತ್ತೆ. ಆ ರೀತಿ ಏನಾದರೂ ಇತ್ತು ಅಂದರೆ ಸುಮ್ಮನೆ ನಾವು ವಾಸ್ತು ಅಂತ ಹೇಳಿದ್ರೆ ಈ 4 ಮೂಲೆ ನೋಡಿಬಿಟ್ಟು ಅಡುಗೆ ಮನೆ ಅಗ್ನಿ ಮೂಲೆಯಲ್ಲಿ ಇರಬೇಕು, ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಇರಬೇಕು, ವಾಯುವ್ಯದಲ್ಲಿ ಬಾತ್ರೂಮ್ ಟೈಲ್, ಅದೆಲ್ಲ ವಾಸ್ತು. ಅದಕ್ಕೆ ಒಂದು ಪಾರ್ಟೇಷನ್ ಅಷ್ಟೇ. ವಾಸ್ತು ಅಂತ ಹೇಳಿದ್ರೆ ನೀವು ಖರೀದಿ ಮಾಡಿರುವಂತಹ ಭೂಮಿ ಏನಿದೆ ಅದು ಎಷ್ಟು ಒಂದು ಫಲಿತಾಂಶ ಕೊಡ್ತಾ ಇದೆ, ಪಾಸಿಟಿವ್ ನೆಗೆಟಿವ್ ಇದೆ, ಅದನ್ನು ನಾವು ತಿಳ್ಕೋಬೇಕು. ಆನಂತರ ಮನೆ ಕಟ್ಟಲಿಕ್ಕೆ ನೀವು ಪ್ರಯತ್ನ ಮಾಡಿದ್ರೆ ಮನೆಯಲ್ಲಿ ನೆಮ್ಮದಿ ಶಾಂತಿ ಇರಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಗುರುಜಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದ ಗುರುಜಿ.
ಹರೇ ಶ್ರೀನಿವಾಸ.
ಸರ್ವಂ ಚಿತ್ತಮಾನಂದಪೂರ್ಣಂ.